ಸರ್ಕಾರದ ಹಿಡಿತದಲ್ಲಿ ಎಲ್ಲಾ ಹಿಂದೂ ದೇವಸ್ಥಾನಗಳು ಇರಬೇಕು ಅಂತ MD Sameer highlight ಮಾಡ್ತಿರೋ ವಿಚಾರ ಏನು? ಯಾಕೆ ಮಸೀದಿಗಳು ಸರ್ಕಾರದ ಹಿಡಿತದಲ್ಲಿ ಇರಬಾರ್ದು? ಯಾಕೆ ಚರ್ಚ್ಗಳಿರಬಾರ್ದು? ಹಿಂದೂಗಳ ವಿಚಾರ, ಆಚಾರ ಅವುಗಳನ್ನ ಎಳೆದು ವಿಡಿಯೋ ಮಾಡಿಕೊಂಡು ಅದನ್ನ ನಮ್ಮಗಳ ಕೈಯಲ್ಲೇ, ಹಿಂದೂಗಳ ಕೈಯಲ್ಲೇ ಶೇರ್ ಮಾಡ್ಕೊಂಡು, ಲೈಕ್ ಮಾಡ್ಕೊಂಡು, ಕಮೆಂಟ್ಗಳನ್ನ ತಕೊಂಡು ದುಡ್ಡು ಮಾಡ್ಕೊಳ್ಳುವಂತವ್ರಿಗೆ ಇನ್ನೂ ಕೂಡ ನೀವು ಬಕೆಟ್ ಇಟ್ಕೊಂಡು ಕೂತಿದ್ದೀರಿ ಅಂದ್ರೆ ನೀವು ಎಂತಹ ಮೂರ್ಖರು. ನಿಮ್ಮಿಂದನೇ ನಮ್ಮ ದೇಶಕ್ಕೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ಅಂದ್ರೆ ಅವರು ಹಿಂದಿನಿಂದಲೂ ಮಾಡಿದ್ದು ಇಂಥದ್ದೇ. ನಮ್ಮ ಒಳಗೆ ಬರೋದು, ನಮ್ಮ ಒಳಗೆ ಶಾಮೀಲಾಗೋದು, ನಮ್ಮವ್ರನ್ನೇ ಅವರ ಕಡೆಗೆ ಎಳೆಯೋದು, ಆಮಿಷ ತೋರಿಸೋದು, ಆಮೇಲೆ ಅವರಿಂದನೇ ನಮ್ಮನ್ನ ಮುಗಿಸೋದು, ಆಮೇಲೆ ಆ ಆಮಿಷ ತೋರಿಸಿದಂತಹ ವ್ಯಕ್ತಿಗಳನ್ನು ಮುಗಿಸಿ ತಾವು ಪಟ್ಟವನ್ನ ಕಟ್ಕೊಳ್ಳೋದು. ನಿಮ್ ಯೋಚನಾ ಶಕ್ತಿಗೆ ಏನಾಗಿದೆ? ಇದ್ರ ಹಿಂದಿನ ಕೈವಾಡ ಏನು, ಮರ್ಮ ಏನು ಅನ್ನೋದ್ರ ಬಗ್ಗೆ ಅರಿವಿಲ್ವಾ ನಿಮ್ಗೆ? ಇಂಪ್ರೆಸ್ ಆಯ್ತಂತೆ, ಇಂಪ್ರೆಸ್. ಅವನು ಹೇಳಿರುವ ವಿಚಾರಗಳು, ನರೇಶನ್ ಅನ್ನ ನೋಡಿ ಯಾವ್ದೋ ಸಿನಿಮಾ ನೋಡ್ದಂಗಾಗಿ ನಿಮ್ಗೆ ಇಂಪ್ರೆಸ್ ಆಯ್ತು, ಒಳಗಡೆ ಆಕ್ರೋಶ. ನಾವು ವ್ಯಕ್ತಿಗಳನ್ನ ಗೌರವಿಸೋದಿಲ್ಲ, ನಮ್ಮ ಸಂಸ್ಕೃತಿಯನ್ನ, ಆಚಾರ ವಿಚಾರಗಳನ್ನ ಗೌರವಿಸ್ತೀವಿ, ನಮ್ಮ ದೇವಸ್ಥಾನಗಳನ್ನ ಗೌರವಿಸ್ತೀವಿ, ನಮ್ಮ ಧರ್ಮವನ್ನ ಗೌರವಿಸ್ತೀವಿ. ಅಲ್ಲನ್ನ ಟಚ್ ಮಾಡಬೇಡ ನೀನು, ಅದನ್ನ ಟಚ್ ಮಾಡಬೇಡ ನೀನು. ಊರಿನ ಗೌಡನ್ನ ಟಚ್ ಮಾಡು ನೀನು. ಸ್ಥಾನವನ್ನ, ಧರ್ಮವನ್ನ, ಶಿವನನ್ನ, ಮಹಾದೇವನನ್ನ ಎಳಿಬೇಡ ಮಿಸ್ಟರ್ ಸಮೀರ್.